ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಹೆತ್ತವರ ಕರಳಲ್ಲಿ ತುಂಬಿಕೊಂಡಿದ್ದರು ನಿತ್ಯ ನನ್ನ ಮನದಲ್ಲಿ ಕಾಡುತ್ತಿರುವುದು 10 ಮನೆಗಳನ್ನು ಮುರಿಯುವ ಕುತಂತ್ರದ ಕಾಳಗ. ಹೆತ್ತವರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ಅಂತರ. ಹೆತ್ತವರಿಗೆ ತಮ್ಮ ಮಗ ಸಮಾಜದಲ್ಲಿ ಸಜ್ಜನ, ಸಂಪನ್ನ, ಸದ್ಗುಣಿಯಾಗಬೇಕೆಂಬ ಹಂಬಲ. ಈ ಹಂಬಲಕ್ಕೆ ಪುಷ್ಟಿ ನೀಡಿ ವೃತ್ತಿಯಲ್ಲಿ ನಾ ಬದುಕಿ ನನ್ನ ಆಸೆ ಆಕಾಂಕ್ಷೆಗಳನ್ನ ಬಲಿ ಕೊಡ್ಬೇಕಾ? ನೋ, ನೆವರ್. ಈ ಮಹಾಂತೇಶನಿಗೆ ಬೇಕಾಗಿರುವುದು ಹಣ, ಹೆಂಡ, ಕಂಡ, ಯೌವನದ ಯುವತಿಯರ ಜೊತೆ ಹರೆಯದ ಹಬ್ಬ ಆಚರಿಸಬೇಕೆಂಬುದೇ ಈ ಮಹಾಂತೇಶನ ಹಠ. ಅದನ್ನ ಸಾಧಿಸುವುದು ದಿಟ. ನನ್ನಿಚ್ಛೆಯಂತೆ ನಡೆದರೆ ಮಹಾಂತೇಶ, ನನ್ನಿಚ್ಛೆಯನ್ನ ತುಚ್ಛೀಕರಿಸಿದ್ದೇ ಆದರೆ ಅವರ ಬಾಳು ಸರ್ವನಾಶ. That is Mahantesh. Just wait and see.